ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಮಲೆನಾಡಲ್ಲಿ ಅಪರೂಪಕ್ಕೆ ಒಂದು ಹಣ್ಣು ಸಿಗುತ್ತೆ. ಇದು ಬೇಸಿಗೆ ಕಾಲದಲ್ಲಿ ಜಾಸ್ತಿ ಅತಿ ಹೆಚ್ಚಾಗಿರುತ್ತೆ. ಮತ್ತು ಬೇಸಿಗೆ ರಜದಲ್ಲಿ ನಾವೆಲ್ಲ ಈ ಹಣ್ಣನ್ನು ತಿನ್ನೋಕ್ಕೆ ಹುಡ್ಕೊಂಡು ಹೋಗ್ತಾಯಿದ್ದು. ಇವತ್ತು ಆ ಹಣ್ಣನ್ನು ನಿಮ್ಗೆ ತೋರಿಸ್ತೀನಿ. ಹಣ್ಣು ಎಷ್ಟು ವಿಶೇಷವಾಗಿದೆ ಅಂತ ತೋರಿಸ್ತೀನಿ. ನೀವು ಕೂಡ ಆ ಹಣ್ಣನ್ನು ತಿಂದಿದ್ದರೆ ದಯವಿಟ್ಟು ಈ ವಿಡಿಯೋನ ನೋಡಿದ್ಮೇಲೆ like ಮಾಡೋದು ಮರಿಬೇಡಿ. ಸೊ ಇದು ನಮ್ಮ ತೋಟದಲ್ಲಿ ಕೆಲವೊಂದು ಹಣ್ಣು ನಾವು ಬಾಲ್ಯದಲ್ಲಿ ನಾವೇನು ಅಜ್ಜಿ ಮನೆಗೆ ಹೆಂಗೆ ಬರ್ತಾಯಿದ್ದು, ಅಜ್ಜನ ಮನೆಗೆ ಅಜ್ಜನ ಮನೆಗೆ ಬಂದಾಗ ಈ ಹಣ್ಣನ್ನು ಹುಡ್ಕೊಂಡು ಹೋಗ್ತಾಯಿದ್ದು. ಇವತ್ತು ನಿಮಗೆ ಇದು ಎಷ್ಟು ಟೇಸ್ಟ್ ಆಗಿರುತ್ತೆ ಅಂದರೆ, ಮತ್ತು ಟೇಸ್ಟು ಜೊತೆಗೆ ವಿಟಮಿನ್ ಸಹ ತುಂಬ ಇರುತ್ತೆ. ಇವತ್ತು ನಿಮಗೆ ಹಣ್ಣನ್ನು ತೋರಿಸುವ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡ್ತೀನಿ. ಇಲ್ಲಿ ನಿಮಗೆ ಒಂದು ಹಣ್ಣು ಅಂದರೆ ಆ್ಯಕ್ಚುಲಿ ನಿಮ್ಗೆ ತೋರಿಸ್ಬೇಕಾಗಿದ್ದು ಯಾವ ಹಣ್ಣು ಅಂತೇಳಿ ನಿಮ್ಗೆ ಮುಂದೆ ಹೇಳ್ತೀನಿ. ಸೊ ನೋಡಿ, ಇವಾಗೆಲ್ಲ ಜನ ಹೇಗೆ ಬೆಳೆಯುತ್ತೆ ಅನ್ನೋದೇ ಗೊತ್ತಿರಲ್ಲ, ಮಕ್ಕಳಿಗೂ ಸಹ ಗೊತ್ತಿರಲ್ಲ. ಇಲ್ಲೊಂದು ಮರ ಇದೆ. ಸೊ ಇದು ಜಾಕ್ ಫ್ರೂಟ್ಸ್, I mean ತೆಂಗೆ ಹಲಸಿನ ಹಣ್ಣು ಅಂತ ಹೇಳ್ತಾರೆ. ಸೊ ಈ ಹಲಸಿನ ಹಣ್ಣಲ್ಲಿ ಹಲವು ಪ್ರಭೇದಗಳಿವೆ. ಇದೇ ರೀತಿಯ ಹಲಸಿನ ಹಣ್ಣು ನಿಮ್ಗೆ ನೋಡ್ಬೋದು. ಆದರೆ ಇದರಲ್ಲಿ ಚಿಕ್ಕ ಹಲಸಿನ ಹಣ್ಣು ಕೂಡ ನಿಮ್ಗೆ ತೋರಿಸ್ತೀನಿ ನಾನು. ಅದನ್ನು ಹೆಬ್ಬಲ್ಸ್ ಅಂತ ಹೇಳ್ತಾರೆ. ಸೊ ಇಷ್ಟು ಚಿಕ್ಕದಾದ ಮರದಲ್ಲಿ ಏನು ಹಲಸಿನ ಹಣ್ಣು, ಬೃಹತ್ ಆಕಾರದ ಹಲಸಿನ ಹಣ್ಣು ಏನು ಬೆಳೆಯುತ್ತೆ. ಸೊ ಆ ಹಲಸಿನ ಹಣ್ಣು ಜೊತೆಗೆ ಅತಿ ಎತ್ತರವಾಗಿ ಆ ಹಲಸಿನ ಹಣ್ಣಿನ ಜಾತಿಗೆ ಸೇರಿದಂಥ ಮತ್ತೊಂದು ಹಣ್ಣನ್ನು ನಿಮ್ಗೆ ತೋರಿಸ್ತೀನಿ. ಅದನ್ನು ಹೆಬ್ಬಲ್ಸ್ ಅಂತ ಹೇಳ್ತಾರೆ. ಬನ್ನಿ, ನಿಮಗೆ ಫಸ್ಟ್ ಇವಾಗ ಹಲಸಿನ ತೋರಿಸಿದೆ. ಸೊ ಸಾರಿ ಸ್ವಾಮಿ, ನೀವೆಲ್ಲ ನೋಡಿರ್ತೀರಿ ಹಲಸಿನ ಹಣ್ಣನ್ನ, ಆದರೆ ಈ ಹೆಬ್ಬಲ್ಸನ್ನು ನೋಡಿರಲಿಕ್ಕಿಲ್ಲ. ಸೊ ನಿಮ್ಗೆ ನಾನಿವತ್ತು ಹೆಬ್ಬಲ್ಸನ್ನು ತೋರಿಸೋ ಚಿಕ್ಕ ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ ಹೋಗೋಣ ಮುಂದೆ. ಸ್ನೇಹಿತರೆ, ಈ ಹಣ್ಣು ನೋಡ್ತಿರಲ್ಲ, ಇದು ಹಲಸಿನಕಾಯಿ ಗಾತ್ರದ ಹಣ್ಣು ಅಲ್ದಿದ್ರೂ ಕೂಡ ಹಲಸಿನ ಹಣ್ಣು ಏನಿದೆ, ಏನು ಜಾಕ್ ಫ್ರೂಟ್ಸ್ ಅಂತಲೇ ಹೇಳ್ತೀವಿ, ಆ ಟೇಸ್ಟ್ಗಿಂತ ಚೆನ್ನಾಗಿರುತ್ತೆ. ಸೊ ಇದು ಹಣ್ಣು ಚಿಕ್ಕದಾಗಿರುತ್ತೆ, ಆದರೆ ಮರ ಮಾತ್ರ ಬೃಹತ್ ಆಕಾರದ್ದೇ. ಈ ಹಣ್ಣುಗಳು ಮಲೆನಾಡು ಮಾತ್ರ ಬರ್ತವೆ, ಬೇರೆ ಎಲ್ಲೂ ಬರಲ್ಲ. ಸೊ ನಿಮಗೆ ಆ ಮರ ತೋರಿಸ್ತೀನಿ. ನಮ್ಮ ತೋ ಕಾಫಿ ತೋಟದ ಮಧ್ಯದಲ್ಲಿ ಹಲವು ಮರಗಳ ಮಧ್ಯೆ ಈ ಒಂದು ಮರ ಇದೆ. ಸೊ ಇದು ಹೆಬ್ಬಲ್ಸಿನ ಮರ ಅಂತ ಹೇಳ್ತೀವಿ, ಹೆಬ್ಬಲಸು ಅಂತೇಳಿ. ಹಲಸಿನ ಜಾತಿಗೆ ಸೇರಿದ್ದೆ. ಬಟ್ ಇದು ನೋಡಿ, ನೋಡ್ಬೋದು ಇಲ್ಲಿ ನನ್ನ ಮುಂದೆ ನಿಂತಿರೋ ಬೃಹತ್ ಆಕಾರದ ಮರ ಇದು ದೊಡ್ಡದಾಗಿದೆ, ತುಂಬ ಎತ್ತರವಾಗಿದೆ. ಈ ಮರದಲ್ಲೇ ಈ ಕಾಯಿ ಬಿಡುತ್ತೆ, ಹಣ್ಣು ಬಿಡುತ್ತೆ, ಆಮೇಲೆ I mean ಹೆಬ್ಬಲ್ಸ್ ಬಿಡುತ್ತೆ. ನಾನು ಕೆಲವು ಬಿದ್ದ ಹಣ್ಣುಗಳನ್ನು ಕಿತ್ಕೊಂಡು ಕೈಲಿ ಇಟ್ಕೊಂಡಿದ್ದೀನಿ. ಇದನ್ನ ಮರ ಇಷ್ಟು ಮರ ಎತ್ತರ ಮರ ಎತ್ತಕ್ಕೆ ಸಾಧ್ಯವಿಲ್ಲ, ಎಕ್ಸ್ಪರ್ಟ್ ಮಾತ್ರ ಎತ್ತಕ್ಕೆ ಸಾಧ್ಯ. ನೀವು ನೋಡ್ಬೋದು, ಇದೇ ಮರದಲ್ಲಿ ಈ ಕಾಯಿ ಬಿಟ್ಟಿರೋದು. ಸೊ ಈ ಮರ ಒಂದು ನೂರು ನೂರೈವತ್ತು ವರ್ಷ ಆಗಿರ್ಬೋದು, ಅಷ್ಟು ಬೃಹತ್ತಾಕಾರದ ಮರ. ನಮ್ಮ ತೋಟದಲ್ಲಿ ಇಂಥ ಭಾಳ ಮರಗಳಿದ್ದಾವೆ. ಈ ಮಳೆಗಾಲದಲ್ಲಿ ಭಾಳ ಭಾರೀ ಮಳೆ ಬಂದಾಗ ಈ ಮರಗಳು ತನ್ನ ಅಸ್ತಿತ್ವವನ್ನು ಕಳ್ಕೊಂಡು ಧರೆಗೆ ಉರುಳುತ್ತವೆ. ಸೊ ಅದ್ರ ಹಿಂದೆನೂ ಕಾಣ್ಬೋದು, ಅಲ್ಲೊಂದು ಒಣಗಿದ ಮರ ಇದೆ, ಅದು ಕೂಡ ಹೆಬ್ಬಲ್ಸ್ ಮರ. ಹಾಗೆ ಸು ನಮ್ಮ ತೋಟದಲ್ಲಿ ತುಂಬ ಹೆಬ್ಬಲ್ಸ್ ಮರಗಳಿದೆ. ಸೊ ಹೆಬ್ಬಲ್ಸ್ ಮರಗಳಿದ್ದು ಮ ಹಿಂದೆ ಮನೆ ಕಟ್ಟೋಕ್ಕೆ ಎಲ್ಲ ಉಪಯೋಗಿಸ್ತಾ ಇದ್ರು. ಭಾಳ ಅದು ಸ್ಟ್ರೈಟ್ ಆಗಿರುತ್ತೆ ನೋಡಿ, ಇದು ನೇರವಾಗಿರೋದ್ರಿಂದ ಆ ಮನೆಗೆ ಭಾಳ ಉಪಯೋಗಕಾರಿ.
ಸೊ ಇದನ್ನು ಜಾಸ್ತಿ ಪ್ರಾಣಿ ಪಕ್ಷಿಗಳು ತಿನ್ಕೊಂಡೇ ಹೋಗ್ತವೆ, ಯಾಕಂದರೆ ಮನುಷ್ಯನಿಗೆ ಎತ್ತರದಲ್ಲಿ ಸಿಗಲ್ಲ. ಅಪರೂಪಕ್ಕೆ ಯಾವಾಗಾದರೂ ಬಿದ್ದಾಗ ನಾವು ಈ ಕಡೆ ಬಂದಾಗ ಎತ್ಕೊಂಡು ಹೋಗ್ತೀವಿ. ನೋಡ್ಬೋದು, ನಿಮಗೆ ಒಳಗಡೆ ಹಣ್ಣು ಹೇಗಿದೆ ಅಂತ ನಾನು ಮುಂದೆ ತೋರಿಸ್ತೀನಿ. ನೋಡಿ, ಇಲ್ಲೊಂದು ಹೆಬ್ಬಲ್ಸ್ ಮರ ಸಹ ಬಿದ್ದೋಗಿದೆ. ಇದು ನೂರು ನೂರೈವತ್ತು ವರ್ಷ ಆಗಿರ್ಬೋದು. ಇದು ಬಿದ್ದೇ ಸುಮಾರು ವರ್ಷಗಳಾಗಿದೆ. ಇದು ತುಂಬ ಎತ್ತರವಾಗಿರೋದ್ರಿಂದ ಯಾರೂ ಕಡಿಯಲ್ಲ. ಫುಲ್ ಬಿದ್ದೋಗಿದೆ, ಇಲ್ಲಿ ನೋಡ್ಬೋದು ನೀವು. ಸೊ ಇಲ್ಲಿ ಇಲ್ಲಿರೋ ಮರಗಳೆಲ್ಲ ಕೆಲವು ರೋಗಗಳಿಂದ ಮತ್ತು ಪೌಷ್ಟಿಕಾಂಶ ಕೊರತೆಯಿಂದ ಮರಗಳೆಲ್ಲ ಬಿದ್ದೋಗ್ತವೆ. ಈ ಬಾರಿ ಅಂತೂ ಮಲೆನಾಡಲ್ಲಿ ಮಳೆಗಾಲ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕಾಯ್ತಾ ಇದ್ದೀವಿ. ನೀವಿಲ್ಲಿ ನೋಡ್ಬೋದು, ಆ ಹೆಬ್ಬಲ್ಸ್ ಮರ ನಮ್ಮ ತೋಟದಲ್ಲಿ ಭಾಳ ಇದೆ ಅಂತ ಹೇಳಿದ್ದೆ. ಸೊ ಇಲ್ಲೊಂದು ಬೃಹತ್ ಆಕಾರದ ಏನು ಹೆಬ್ಬಲ್ಸಿನ ಮರ ಸಂಪೂರ್ಣವಾಗಿ ಒಣಗೋಗಿದೆ. ಇದು ಕೆಲವೇ ವರ್ಷಗಳು ಬುಡ ನೋಡ್ರೆ ಗೊತ್ತಾಗುತ್ತೆ, ಸಂಪೂರ್ಣವಾಗಿ ಒಣಗೋಗಿದೆ. ಇನ್ನೇನು ಇನ್ನೊಂದು ಭಾರಿ ಮಳೆಗೆ ಬೀಳುವ ಸಾಧ್ಯತೆ ಇದೆ. ಈ ಸಲ ಬೇಸಿಗೆ ಮಲೆನಾಡಲ್ಲಿ ಎಷ್ಟು ಮಟ್ಟಿಗೆ ಇದಾ ತೊಂದರೆ ಆಗಿದೆ ಅಂದರೆ ಆ ಮರಗಿಡಗಳೆಲ್ಲ ಒಣಗೋಗ್ಬಿಟ್ಟಿದೆ. ನೀವು ನೋಡ್ಬೋದು, ನಮ್ಮ ತೋಟದಲ್ಲಿ ಹೆಬ್ಬಲ್ಸ್ ಮರ ಭಾಳ ಇದೆ ಅಂತ ಹೇಳಿದ್ದೆ. ಹಾಗಾಗಿ ಇಲ್ಲೊಂದು ಹೆಬ್ಬಲ್ಸ್ ಮರ ನೋಡಿ, ಸಾಮಾನ್ಯ ನೂರು ನೂರೈವತ್ತು ವರ್ಷ ಆಗಿರ್ಬೋದು ವಯಸ್ಸು ಇದಕ್ಕೆ ಅಂದಾಜು. ಇಲ್ಲಿ ಸಂಪೂರ್ಣವಾಗಿ ಒಣಗೋಗಿದೆ. ಇದು ತಮ್ಮ ಭಾರವನ್ನು ತಡ್ಕೊಳಕ್ಕಾಗ್ದಲೇ ಏನು ಮಾಡುತ್ತೆ ಅಂದರೆ ತುಂಬ ಗಾಳಿ ಮಳೆಗೆ ಬುಡ ಸಮೇತ ಬೀಳುತ್ತೆ. ಸೊ ಈ ಹೆಬ್ಬಲ್ಸಿನ ಮರಗಳು ಮುಂದೆ ಮುಂದೆ ಕಣ್ಮರೆ ಆಗುತ್ತೆ. ಯಾಕಂದರೆ ಇದೆಲ್ಲ ಪ್ರಾಣಿ ಪಕ್ಷಿಗಳಿಂದ ಬೀಜದಿಂದ ಬೀಜ ಪ್ರಸಾರದಿಂದ ಹುಟ್ಟಿದಂಥ ಮರಗಳು. ಇವಾಗ ಯಾರೂ ಇಂಥ ಮರಗಳನ್ನ ಬೆಳೆಯಲ್ಲ. ಇದು ಸಸಿ ಸಹ ನಿಮಗೆ ಎಲ್ಲೂ ಸಿಗಲ್ಲ. ಆ ಹುಟ್ಟಿದ ಬೀಜಕ್ಕೆ ಸಹ ಪಕ್ಕದಲ್ಲಿ ಎಲ್ಲೂ ಮರಗಳಾಗಿಲ್ಲ. ಅವಾಗ ದಟ್ಟಾರಣ್ಯ ಆದ್ದರಿಂದ ಫಲವ ಮಣ್ಣು ಸಹ ಫಲವತ್ತತೆ ಇರ್ತಿತ್ತು. ಹಾಗಾಗಿ ಈ ಮರ ಬೃಹತ್ ಆಕಾರ ಬೆಳೆಯೋಕ್ಕೆ ಅವಕಾಶ ಆಯಿತು. ಇದು ಈ ಒಂದು ಮರ ಏನಿದೆ ಅಂದರೆ ಇದು ಒಂದು ಕಾಡು ಜಾತಿಯ ಮರ ಇರೋದ್ರಿಂದ ಅಷ್ಟು ಸುಲಭವಾಗಿ ನಾವ್ಯಾರೂ ಕಡಿದು ಉಪಯೋಗಕ್ಕೆ ಬಳಸೋಂಗಿಲ್ಲ. ಇದು ಕಾನೂನು ಕಾನೂನು ಕ್ರಮ ಕೈಗೊಳ್ತಾರೆ. ಸೊ ಭಾಳ ಬೃಹತ್ ಆಕಾರದ ಮರ. ಇಂಥ ಹಲವು ಮರಗಳು ನಮ್ಮ ತೋಟದಲ್ಲಿದೆ. ಆದರೆ ಈ ಈ ಮರಗಳು ಕಾಣೆ ಆಗ್ತಾಯಿದೆ. ಸೊ ಇತ್ತೀಚೆಗೆ ಅಂಥ ಮರಗಳು ಎಲ್ಲೂ ಇಲ್ಲ. ನೀವೆಲ್ಲೆಲ್ಲ ನೋಡ್ಬೋದು, ಎಲ್ಲ ಮರಗಳು ಸಹ ಅದೇ ಪರಿಸ್ಥಿತಿಯಾಗಿದೆ. ಈಗ ಕೆಲವು ದಿನಗಳ ಹಿಂದೆ ಒಂದು ಭಾರೀ ಗಾಳಿ ಮಳೆ ಬಂತು. ಹಾಗೆ ಕೆಲವು ಮರಗಳೆಲ್ಲ ನೆಲ ಕಚ್ಚಿದವು ಮತ್ತು ಸ್ವಲ್ಪ ಹಸಿರಾಗಿದೆ, ನೀವು ನೋಡ್ಬೋದು. ಕಾಫಿ ಗಿಡಗಳಿಗಂತೂ ನೀರಿನ ಅಭಾವ ಆಗಿತ್ತು. ಯಾವುದೇ ಹೊಳೆಯ ಹಳ್ಳದಲ್ಲಿ ಸಹ ನೀರಿರಲಿಲ್ಲ. ಸ್ವಲ್ಪ ಹಸಿರಾದ ವಾತಾವರಣವನ್ನು ನೀವು ನೋಡ್ಬೋದು. ಬಿಸಿಲಿನ ಧಗೆ ಈಗಲೂ ಕೂಡ ಹಾಗೆ ಇದೆ.
ಸ್ನೇಹಿತರೆ, ಇದೇ ನೋಡಿ ಹೆಬ್ಬಲಸು. ಆ ಹೆಬ್ಬಲಸು ಒಳಗಡೆ ಒಳಗಡೆ ಹೇಗೆ ಹಣ್ಣಿರುತ್ತೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಸೊ ಇದರೊಳಗೆ ಹಣ್ಣು ಹೆಬ್ಬಲಸು ಸೊ ಈ ಥರ ಭಾಳ ಸಾಫ್ಟಾಗಿರುತ್ತೆ ಸಾಫ್ಟಾಗಿರುತ್ತೆ ಮತ್ತು ಹಣ್ಣು ಮಾತ್ರ ಭಾಳ ಒಳಗಡೆ ಚೆನ್ನಾಗಿರುತ್ತೆ. ಹಲಸಿನ ಥರನೇ ಇರುತ್ತೆ, ಬಟ್ ಮೇಣ ಅಷ್ಟಿರಲ್ಲ. ಏನು ಹಲಸಿನಲ್ಲಿ ಏನು ಮೇಣ ಥರ ಬರುತ್ತೋ ಅದಿರಲ್ಲ. ಸೊ ತೋಳೆಗಳು ಚಿಕ್ಕ ಚಿಕ್ಕದಿರುತ್ತೆ ಒಳಗಡೆ. ಸೊ ಭಾಳ ಟೇಸ್ಟಾಗಿರುತ್ತೆ. ಸ್ವಲ್ಪ ಹುಳಿ ಮತ್ತು ಸ್ವೀಟ್ ಎರಡು ಮಿಕ್ಸ್ ಆಗಿರುತ್ತೆ. ಸೊ ನೋಡ್ಬೋದು. ಇಂಥ ನಮ್ಮ ತೋಟದಲ್ಲಿ ಭಾಳ ಇದೆ. ಇದು ಕಾಡು ಜಾತಿಯ ಹಣ್ಣಾದ್ರಿಂದ ಭಾಳ ಚೆನ್ನಾಗಿರುತ್ತೆ. ನೀವು ಇಲ್ಲಿ ನೋಡ್ಬೋದು. ಸೊ ಇನ್ನು ನಿಮಗೆ ತೆಗೆದು ತೋರಿಸ್ತೀನಿ ನೋಡಿ. ಇದು ಹೆಬ್ಬಲಸಿನ ಏನು ಹಣ್ಣು ಸೇಮ್ ಹಲಸಿನ ಥರನೇ ಇರುತ್ತೆ, ಭಾಳ ಟೇಸ್ಟಾಗಿರುತ್ತೆ. ಅದನ್ನು ಟೇಸ್ಟ್ ಮಾಡ್ಬೋದು. ಬೀಜ, ಅದ್ರ ಬೀಜ ನೋಡಿ ಈ ಥರ ಇರುತ್ತೆ. ಹಲಸಿನ ಬೀಜ, ಈ ಹೆಬ್ಬಲಸಿನ ಬೀಜ ಹಲಸಿನ ಥರನೇ ಇರುತ್ತೆ, ಬಟ್ ಚಿಕ್ಕ ಗಾತ್ರದ್ದು. ಮರ ದೊಡ್ಡದಾಗಿರುತ್ತೆ, ಆದರೆ ಅದರ ಹಣ್ಣು ಚಿಕ್ಕದಾಗಿರುತ್ತೆ. ಭಾಳ ವಂಡರ್ಫುಲ್ ಆಗಿದೆ. ಈ ಹಣ್ಣನ್ನು ನಾವು ಆದಾಗ ಭಾಳ ಹಣ್ಣುಗಳನ್ನು ತಿಂತಾಯಿದ್ದು, ಭಾಳ ಟೇಸ್ಟ್ ಆಗಿರುವಂಥ ಈ ಹಣ್ಣು ಸೊ ವಂಡರ್ಫುಲ್ ಆಗಿದೆ. ಸೊ ಇದು ನೀವು ಇಲ್ಲಿ ನೋಡ್ಬೋದು. ಈ ಹಣ್ಣು ಆ ಹುಳಿ ಮತ್ತು ಸ್ವೀಟಿನ ಮಿಕ್ಸ್ ಆಗಿರುತ್ತೆ. ಸೊ ಭಾಳ ಮಕ್ಕಳಿಗಂತೂ ಬಾಲ್ಯದ ಈ ಬೇಸಿಗೆ ರಜದಲ್ಲಿ ಹಣ್ಣನ್ನು ತಿನ್ಲಿಕ್ಕೆ ನಾವು ಕಾಡಿಗೆ ಹುಡ್ಕೊಂಡು ಹೋಗ್ತಾಯಿದ್ದು. ಭಾಳ ಚೆನ್ನಾಗಿದೆ. ಏನು ಅಂದರೆ ಈ ಹಣ್ಣು ಇವಾಗ ಇತ್ತೀಚೆಗೆ ಈ ಒಂದು ಮರಗಳು ದೊಡ್ಡ ಬೃಹತ್ತಾಕಾರದ ಕಾಡುಗಳು ಇಲ್ಲ, ಎಲ್ಲ ನಗರೀಕರಣ ಮತ್ತು ತೋಟ ಮಾಡುವ ಉದ್ದೇಶದಿಂದ ಇಂಥ ಮರಗಳನ್ನೆಲ್ಲ ಕಡಿತಾ ಇದ್ದಾರೆ, ಯಾಕಂದ್ರೆ ನೆರಳು ಜಾಸ್ತಿ ಇರುತ್ತೆ ಅಂತ. ಸೊ ಇದು ಈ ಥರ ಹಣ್ಣಾಗಿರೋದು ಹಣ್ಣಿರುತ್ತೆ. ಸೊ ನೀವು ನೋಡ್ಬೋದು. ಇವಾಗ ನಾನು ಇನ್ನೊಂದು ಹಣ್ಣನ್ನು ಕಟ್ ಮಾಡಿ ತೋರಿಸ್ತೀನಿ. ಸೊ ಹೇಗಿದೆ ನೋಡೋಣ. ಅದು ಇಲ್ಲಿ ಒಂದು ದೊಡ್ಡದಾದಂಥ ಹಣ್ಣಿದೆ. ಸೊ ಇಲ್ಲಿ ನೋಡಿ, ಇದು ಬೃಹತ್ ಆಕಾರದ ಮರ, ಮರದಲ್ಲಿ ಬಂದಂಥ ಈ ಹಣ್ಣು ಹೆಬ್ಬಲಸು. ಸೊ ಹಲಸಿನ ಥರ ಇರುತ್ತೆ. ಕೈಲೇ ನಾವು ಹಾಗೆ ಬಿಡಿಸ್ಬೋದು. ಸೊ ಕೈಯಲ್ಲಿ ಬಿಡಿಸ್ಬೋದು, ಮಾಡ್ಬೋದು. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ನೋಡಿ, ಇದು ಹೆಬ್ಬಲಸಿನ ಹಣ್ಣು. ಸೊ ಈಗಿನ ಮಕ್ಕಳು ಇಂಥದ್ದೆಲ್ಲ ನೋಡಲಿಕ್ಕೆ ಚಾನ್ಸೇ ಇಲ್ಲ, ಯಾಕಂದರೆ ಬೃಹತ್ ಮರಗಳು ಇಲ್ಲ, ಯಾರು ಕೂಡ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಲ್ಲ ಮಕ್ಕಳು. ಸೊ ಇಲ್ಲಿ ನೋಡಿ, ಇದು ಹೆಬ್ಬಲಸಿನ ಹಣ್ಣು, ಹಲಸಿನ ಗಾತ್ರದ ಹಣ್ಣು. ನಿಮಿದು ಮಲೆನಾಡಲ್ಲಿ ಹೆಬ್ಬಲಸು ಅಂತ ಹೇಳ್ತಾರೆ. ಸೊ ವಂಡರ್ಫುಲ್ ಆಗಿದೆ. ನೋಡಿ, ಮಲೆನಾಡಲ್ಲಿ ಎಂತೆಂಥ ಹಣ್ಣುಗಳಿವೆ. ಮುಂದೆ ಇದೇ ಥರದ ಇನ್ನೊಂದು ಹಣ್ಣುಗಳು ಏನಾದರೂ ಸಿಕ್ಕಿದರೆ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ನೀವು ಬಾಲ್ಯದಲ್ಲಿ ಇಂಥ ಹಣ್ಣನ್ನು ತಿಂದಿದ್ದರೆ ಅಥವಾ ಈ ಹಣ್ಣಿನ ಬಗ್ಗೆ ಮಾಹಿತಿ ಇದ್ದರೆ ದಯವಿಟ್ಟು ಮಾಹಿತಿ ಕೊಡಿ. ಯಾಕಂದರೆ ಒಂದೊಂದು ಊರಲ್ಲಿ ಎಲ್ಲ ಕಡೆ ಬರ್ಬೋದೇನೋ, ಅವ್ರವ್ರ ಊರಲ್ಲಿ ಒಂದೊಂದು ಹೆಸರುಗಳು ಇಡ್ತಾರೆ. ನಾವು ಮಲೆನಾಡು ಭಾಗದಲ್ಲಿ ಇದನ್ನು ಹೆಬ್ಬಲಸು ಹಣ್ಣು ಅಂತ ಹೇಳ್ತೀವಿ. ಸೊ ಇದು ವಂಡರ್ಫುಲ್ ಆಗಿರುವಂಥ ಒಂದು ಮಲೆನಾಡಿನ ಹಣ್ಣು, ಆರೋಗ್ಯಕ್ಕೂ ಸಹ ಭಾಳ ಒಳ್ಳೆಯದು.